ಕರ್ನಾಟಕದಲ್ಲೇ for the first time six point two feet chocolate statue, ಅದು dboss darshan ಅವ್ರಿಗೆ ಕೊಟ್ಟಿರೋ ಸರ್ಪ್ರೈಸ್ ಗಿಫ್ಟ್. ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಫೆಬ್ರವರಿ ಹದಿನಾರು dboss darshan ಅವರ ಬರ್ತ್ಡೇ. ಸೊ ಒಂದ್ ತಿಂಗಳಿಂದನೇ ಅವರ ಫ್ಯಾನ್ಸ್, ಅವರ ಸೆಲೆಬ್ರಿಟೀಸ್ ಅವರ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಯಾವ ತರ ತಯಾರಿ ನಡೆಸಿದ್ರು, ಅದರಂತೆ ಬರ್ಡೇ ಕೂಡ ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಾಯಿತು. ಬರ್ಡೇ ಏನು ಹದಿನಾರನೇ ತಾರೀಕು ಮುಗೀತು, ಆದರೂ ಸಹ ಈ ಬರ್ಡೇ ಸೆಲೆಬ್ರೇಷನ್ ಅಥವಾ ಬರ್ಡೇ ಕೊಡ್ತಾ ಇರುವಂತಹ ಗಿಫ್ಟ್ಗಳ ಸಂಭ್ರಮ ಇನ್ನೂ ನಿಂತಿಲ್ಲ. ನಿನ್ನೆ ಅಷ್ಟೇ dboss darshan ಅವರ ಆಪ್ತ ಸ್ನೇಹಿತ ವಿನಯ್ ಅವರು ಅವ್ರಿಗೆ ಕೊಟ್ಟಂತಹ ಗಿಫ್ಟ್ ಎಷ್ಟು ಸರ್ಪ್ರೈಸಿಂಗ್ ಆಗಿತ್ತು ಅಂದ್ರೆ, ಕರ್ನಾಟಕದಲ್ಲೇ ಇದೇ ಮೊದಲ ಬಾರಿಗೆ ಸಿಕ್ಸ್ ಪಾಯಿಂಟ್ ಟೂ ಫೀಟಲ್ಲಿ ಒಂದು ಸ್ಟ್ಯಾಚುನ, ಆ ನಟನ ಸ್ಟ್ಯಾಚುನ ಗಿಫ್ಟ್ ಆಗಿ ಕೊಟ್ಟಿರೋದು. ಸೊ ಸ್ವತಃ dboss darshan ಅವರೇ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಆದರು. ಅವ್ರ ಫ್ರೆಂಡ್ ಇಂಥ ಗಿಫ್ಟ್ ಕೊಡ್ತಾರೆ ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವರ ಸೆಲೆಬ್ರಿಟೀಸ್ ಅಂತೂ ಯಾವ ರೀತಿ ದೊಡ್ಡ ಮಟ್ಟದಲ್ಲಿ ಅವರ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು ಅದು ಅವ್ರಿಗೆ ತುಂಬ ಖುಷಿ ಕೊಟ್ಟಿತ್ತು. ಅವ್ರು ಹೇಳ್ದಂತೆಯೇ ನಾಲ್ಕು ಜನಕ್ಕೆ ಸಹಾಯ ಮಾಡಿ, ಅನ್ನ ಕೊಡಿ, ತಿನ್ನೋದಕ್ಕೂ ಕಷ್ಟಪಡುವಂಥ ಎಷ್ಟೋ ಜನ ಇದ್ದಾರೆ, ಆ ರೀತಿ ನೀವು ಸಹಾಯ ಮಾಡಿ, ಅಕ್ಕಿ, ಅನ್ನ, ಧಾನ್ಯ ಈ ಥರ ನೀವು ಸಹಾಯ ಮಾಡಿ ಅಂದರು. ಅದನ್ನ ಎಷ್ಟೋ ಜನ ಸೆಲೆಬ್ರಿಟೀಸ್ ಫಾಲೋ ಮಾಡಿದ್ರು, ಅದು ಅವ್ರಿಗೆ ಖುಷಿ ಕೊಡ್ತು ಕೂಡ. ಈಗ ಅವ್ರ ಫ್ರೆಂಡ್ ಕೊಟ್ಟಂತಹ ಈ ಚಾಕ್ಲೇಟ್ ಸ್ಟ್ಯಾಚು ಗಿಫ್ಟ್ ಅವ್ರಿಗೆ ಒಂಥರ ಸರ್ಪ್ರೈಸಿಂಗ್ ಆಗಿತ್ತು. ಆ್ಯಂಡ್ ಅವ್ರ ಫ್ಯಾನ್ಸ್ ಅಂತೂ ಈ ವಿಡಿಯೋನ ಶೇರ್ ಮಾಡಿ ಸಿಕ್ಕಾಪಟ್ಟೆ ಖುಷಿಯಾಗಿ, ಅದು ನಮ್ಮ ಸ್ಟೇಟಲ್ಲಿ ಇದೆ ಫಸ್ಟ್ ಟೈಮ್ ಈ ಥರ ಒಂದು ಗಿಫ್ಟ್ನ ಕೊಟ್ಟಿರೋದು ಅಂತ. ಈಗಾಗಲೇ dboss darshan ಅವರು ಕೊಟ್ಟಿರುವಂತಹ ಸಿನಿಮಾ katera ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತು, ಬ್ರೇಕ್ ಕೊಟ್ಟಂತಹ ಮೂವಿ. ಅದರಲ್ಲೂ ಈಗಾಗಲೇ ದಾಖಲೆ ಮಾಡಿರುವಂತಹ ಸಿನಿಮಾ ಓ ಟಿ ಟಿಲಿ ರಿಲೀಸ್ ಆಗಿದ್ರು ಇನ್ನೂ ಥಿಯೇಟ್ರಲ್ಲಿದೆ, ಸಿನಿಮಾ ಓಡ್ತಾ ಇದೆ. ಅದ್ರ ಜೊತೆಗೆ ಐವತ್ತು ದಿವಸ ಕಂಪ್ಲೀಟ್ ಮಾಡಿದಂತಹ ಒಂದು ಸಂಭ್ರಮಾಚರಣೆ ಮಾಡಿದ್ರು. ಅದರ ಹಿಂದೆನೇ ಇಪ್ಪತ್ತೈದು ವರ್ಷ, ಅದು ಕೂಡ ಅವರು ಸಿನಿಮಾ ಇಂಡಸ್ಟ್ರಿ ಕಾಲಿಟ್ಟು ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದಂಥ ಒಂದು ಬೆಳ್ಳಿ ಪರ್ವ ಅನ್ನುವಂಥ ಒಂದು ದೊಡ್ಡ ಕಾರ್ಯಕ್ರಮ. ಈ ಮಧ್ಯೆ ಒಂದ್ ಕಡೆ ಚಿಕ್ಕಮಗಳೂರಿನ ಕಡೂರಿನ ರಸ್ತೆಗೆ dboss ಅವರ ಹೆಸರಿಟ್ಟಿದ್ದಾರೆ, ಅದೊಂದು ಸಂಭ್ರಮಾಚರಣೆ. ಮತ್ತೊಂದು ಕಡೆ ತಮಿಳುನಾಡಿನ ಒಂದು ಯಾವುದು ಕೃಷ್ಣಗಿರಿ ಡಿಸ್ಟಿಕ್ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ಗೆ ಅವರ ಹೆಸರಿಟ್ಟಿರೋದು. ಈ ಖುಷಿ ಮಧ್ಯೆನೇ ಇನ್ನೊಂದು ಕಡೆ ಈಗ dboss darshan ಅವರ ಮುಂದಿನ cinema devil the hero cinema ಇದೇ ವರ್ಷ ರಿಲೀಸ್ ಆಗ್ತಾ ಇದೆ. ಅದು ಕೂಡ ಅಕ್ಟೋಬರಲ್ಲೇ ಅನ್ನೋದೇ ಒಂದು ಬಿಗ್ ಸರ್ಪ್ರೈಸ್, ಹಾಗೆ ಬಿಗ್ ಖುಷಿ ಎಲ್ರಿಗೂ, ಇಡೀ ಅವರ ಸೆಲೆಬ್ರಿಟೀಸ್ಗೆ ದೊಡ್ಡ ಖುಷಿ ತಂದುಕೊಟ್ಟಿರುವಂಥ ವಿಚಾರ ಇದು. ಯಾಕಂದ್ರೆ ಈಗಾಗಲೇ katera ಎಲ್ರಿಗೂ ಗೊತ್ತಿರುವ ಹಾಗೆ ಯಾವ ರೀತಿಗೆ ಸೌಂಡ್ ಮಾಡ್ತು. ಆ್ಯಂಡ್ ಈ ಸಿನಿಮಾ ನಂತರ ಸಾಕಷ್ಟು ಜನ ಡೈರೆಕ್ಟರ್ಸ್ ಅವರ ಕಾಲ್ ಶೀಟ್ ಕಾಯ್ತಾ ಇದ್ದಾರೆ. ಅಷ್ಟು ಹಿಂದಿಂದನೇ ಈಗಾಗಲೇ ಅವ್ರನ್ನ ತುಂಬ ಡಿಮ್ಯಾಂಡಲ್ಲಿದ್ದಾರೆ. ಎಲ್ಲರೂ ಕೂಡ ಎಲ್ಲರೂ ಹೇಳ್ತಾ ಇರೋದು ವರ್ಷಕ್ಕೆ ಒಂದೆರಡು ಮೂರು ಸಿನಿಮಾ ಕೊಡಿ, ಈ ಥರ ಒಂದೊಂದು ಬೇಡ ಹೆಚ್ಚಾಗಿ ಕೊಡಿ ಅಂತ. ಸೊ ಅದಕ್ಕೆ ಈಗಾಗಲೇ ಅನೌನ್ಸ್ ಕೂಡ ಮಾಡಿದ್ರು dboss darshan ಅವರು, ಅಕ್ಟೋಬರ್ಗೆ ಪ್ರಸನ್ನ ಥಿಯೇಟ್ರಿಗೆ ಎಂಟ್ರಿ ಕೊಡ್ತೀವಿ, ನೀವು ಥಿಯೇಟ್ರ್ ಖಾಲಿ ನಮಗೆ ಕೊಡಬೇಕು, ನಮಗೆ ಬಿಟ್ಕೊಡ್ಬೇಕು ನೀವು ಥಿಯೇಟ್ರನ್ನ ಅಂತ.
ಸೊ ಆದ್ರಿಂದ ಅಣ್ಣ, ದಯಮಾಡಿ ನೀವು ಈಗ ಹೇಳಿದ್ರಿ ವರ್ಷಕ್ಕೆ ಎರಡು ಅಂತ, ಖಂಡಿತ ಅಕ್ಟೋಬರ್ ಥಿಯೇಟರ್ ಖಾಲಿ ಇಟ್ಕೊಳ್ಳಿ. ಖಂಡಿತ ಅಕ್ಟೋಬರ್ ನಾನು ಬರ್ತೀನಿ ಅಣ್ಣ, ಇದೇ ಥಿಯೇಟರ್ ಅಣ್ಣ.
ಯಾಕಂದ್ರೆ ನಿನ್ನೆ ಕೂಡ ಪ್ರಕಾಶ್ ಹೇಳಿದೆ, ಅಕ್ಟೋಬರ್ಗೆ ಹೇಳ್ಬಿಡು ಚಿನ್ನ, ಅಕ್ಟೋಬರ್ಗೆ ಬಂದೇ ಬರ್ತೀವಿ, ದಮ್ ಕಟ್ಟಾರು ದುಡ್ದು ಬಿಡೋಣ, ಒಟ್ಟಿನಲ್ಲಿ ಅಕ್ಟೋಬರ್ ಬಂದೇ ಬರ್ತೀವಿ ಅಂತೇಳಿ. ಖಂಡಿತ ಅಕ್ಟೋಬರ್ ಅಣ್ಣ, ದಯವಿಟ್ಟು ಥಿಯೇಟರ್ ಕೊಡಿ ಅಣ್ಣ.
ಸೊ ಅಲ್ಲಿಗೆ devil the hero ಎಲ್ಲರೂ ಕಾಯ್ತಾ ಇರುವಂತಹ ಮೂವಿ ಇದೇ ವರ್ಷ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದೆಲ್ಲ ಒಂಥರ ಸಂಭ್ರಮಾಚರಣೆ, ಸಾಕಷ್ಟು ಕಾಂಟ್ರವರ್ಸಿಗಳು ನಡೀತಾ ಇದೆ. ಕಾಂಟ್ರವರ್ಸಿ ಮಧ್ಯನೂ ಕೂಡ don't care ಅಂತ ಇರುವಂಥ dboss darshan ಅವರು ಈ ಖುಷಿಲಂತೂ ಇದ್ದಾರಪ್ಪ. ಸೆಲೆಬ್ರಿಟೀಸ್ಗೂ ಇದು ದೊಡ್ಡ ಖುಷಿನೇ ಹೌದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ dboss darshan ಅವ್ರನ್ನ ಯಾವ ರೀತಿ ಸಿನಿಮಾದಲ್ಲಿ ನೋಡಬೇಕು ಅಂತ ಅನ್ಕೊಂಡಿದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. Thanks for watching.